ನಮಸ್ಕಾರ ವೀಕ್ಷಕರೇ, ಇವತ್ತು ತುಂಬಾ ಈಸಿಯಾಗಿ 2 ನಿಮಿಷದಲ್ಲಿ ಆಗುವಂತ ಕುಕುಂಬರ್ ಸ್ಯಾಲಡ್ ಹೆಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಈ ರೀತಿ ಮಾಡಿದ್ರೆ ನಿಜ ಕಳ್ದೋಗ್ತೀರಾ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ಇನ್ನೂ ಹೆಚ್ಚಿನ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ಒಂದು ಸೌತೆಕಾಯಿ ತಗೊಂಡಿದ್ದೀನಿ. ಸೌತೆಕಾಯಿ ಹಿಂದೆ ಮುಂದೆ ಈ ಥರ ವಿಷ ತಕ್ಕೋಬೇಕಾಗುತ್ತೆ. ಎಲ್ಲ ಸೌತೆಕಾಯಿಲೂ ಅಷ್ಟೇ ಈ ಥರ ವೈಟಿಗೆ ಬರುತ್ತಲ್ಲ, ಇದನ್ನ ತೆಗಿಲೇಬೇಕು. ಇದನ್ನ ತೆಗಿಲಿಲ್ಲ ಅಂದರೆ ಫುಲ್ಲು ಸೌತೆಕಾಯಿ ಫುಲ್ಲು ವಿಷ ವಿಷ ಆಗುತ್ತೆ. ಸೌತೆಕಾಯಲ್ಲಿ ಒಂಥರ ಕಹಿ ಫೀಲ್ ಆಗುತ್ತೆ, ಅದನ್ನ ತೆಕ್ಕೊಳ್ಳಿ. ಮೇಲಿರುವಂಥ ಸಿಪ್ಪೆನ ಇವಾಗ ಎರ್ಕೋತಾ ಇದ್ದೀನಿ. ಎರ್ಕೊಂಬಿಟ್ಟು ನೀಟಾಗಿ ಸಣ್ಣ ಸಣ್ಣದಾಗೆ ಕಟ್ ಮಾಡಬೇಕಾಗುತ್ತೆ. ನಾನು ಕಟ್ ಮಾಡ್ತಿದ್ದೀನಲ್ಲ ಅದೇ ರೀತಿ ಕಟ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಕಟ್ ಮಾಡ್ಬೋದು. ಆ ರೀತಿ ಆದರೆ ನೀವು ಒಂದೊಂದೇ ಲೇಸ್ನ ಕಟ್ ಮಾಡ್ತೀನಿ ಅಂತ ಹೋದರೆ ಅದಾಗೋದಿಲ್ಲ. ಈ ಸೌತೆಕಾಯಿನ ನೀವು ಯಾವ ಶೇಪಲ್ಲಿ ಕಟ್ ಮಾಡಿದ್ರು, ಸಣ್ಣದಾಗಿ ಕಟ್ ಮಾಡಿದ್ರು ಹಾಗೆ ಕಾಣುತ್ತೆ. ಈ ಥರ ಸ್ಯಾಲಡ್ಗೆ ಇದೇ ರೀತಿ ಕಟ್ ಮಾಡಬೇಕು ಅನ್ನೋದೇನಿಲ್ಲ. ನಿಜವಾಗ್ಲೂ ಹೇಳ್ತೀನಿ ವೀಕ್ಷಕರೇ, ಈ ಸ್ಯಾಲಡ್ ತುಂಬ ರುಚಿಯಾಗಿ ಬರುತ್ತೆ. ಇದು ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದಿಂದನೂ ಈ ಥರ ಕೋಸಂಬರಿ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಬೇರೆ ಕಡೆ ಎಲ್ಲ ನನಗೆ ಗೊತ್ತಿಲ್ಲ, ನಮ್ಮಜ್ಜಿ ಅಂತೂ ನನಗೆ ಈ ಥರ ಮಾಡ್ಕೊಡ್ತಾ ಇದ್ರು. ಅದನ್ನು ನೆನೆಸ್ಕೊಂಡು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಈ ಒಂದೇ ಒಂದು ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣದಾಗಿ ಹಚ್ಕೊಳ್ಳಿ. ಸಣ್ಣದಾಗಿ ಯಾಕೆ ಹಚ್ಕೋಬೇಕು ಅಂದರೆ ಅದು ಸೌತೆಕಾಯಿ ಜೊತೆಗೆ ಮೆಣಸಿನ್ಕಾಯಿ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ, ಅದು ಸೈಡಲ್ಲಿ ತಿನ್ನೋದ್ಕಿಂತ. ಅದಕ್ಕೆ ಇವಾಗ ಒಂದು ಕಡ್ಡಿ ಕೊತ್ತಂಬರಿ ಸೊಪ್ಪನ್ನ ತಗೋತಾ ಇದ್ದೀನಿ. ಅದನ್ನ ಸಣ್ಣ ಸಣ್ಣದಾಗಿ ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣದಾಗಿ ಹೆಚ್ಕೊಳ್ಳಿ. ಒಂದು 3-4 ಐಟಮ್ ಇದ್ರೆ ಸಾಕು, ಈ ಸಲಾಡ್ನ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಒಂದೆರಡು ಗಂಟೆ ಹೊಟ್ಟೆನೇ ಹಸಿಯೋದಿಲ್ಲ ಇದನ್ನ ತಿನ್ಬಿಟ್ರೆ. ಇವಾಗ ಸ್ವಲ್ಪ ಸ್ವಲ್ಪ ಕಾಯಿ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಹಾಕೋಬೇಕೋ ಅಷ್ಟು ಹಾಕೊಳ್ಳಿ. ಕಾಯಿ ಹಾಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ.
ಈ ಥರ ಸಲಾಡ್ನ ನೀವು ಡಯಟ್ ಮಾಡ್ತಿರಲ್ಲ ಆಗಲೂ ಸಹ ತಿನ್ಬೋದು. ತಿಂಡಿಗೆ, ಊಟಕ್ಕೆ, ನೆಂಚ್ಕೊಳ್ಳೋಕ್ಕೂ ಬಳಸ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ನೀವು ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ಸ್ನ್ಯಾಕ್ಸಿಗೆ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ಇದೊಂದೇನೆ. ಈ ರೆಸಿಪಿನ ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ ನಿಮಗೆ ಬೇಕು ಅಂತಂದರೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.